ಷ್ಟು ಟೈಮ್ ಸ್ಪೆಂಡ್ ಮಾಡುತ್ತಾರೆ ಸ್ಪೆಂಡ್ ಸಮ್ ಟೈಮ್ ಏನ್ ಇವತ್ತು ಟ್ರೆಂಡ್ ಆಗಿರುತ್ತೆ ನಾನು ಏನ್ ಹೊಸ ಮಾಡ್ಬೋದು ಲಾಸ್ಟ್ ಸೀಸನ್ ಅದ್ರ ಲಾಸ್ಟ್ ಸೀಸನ್ ತೊಗೊಳಕ್ ಹೋದಾಗ ವೆರಿ ಔಟ್ಫಿಟ್ಸ್ ನಾನು ಏನ್ ಹಾಕ್ತಾ ಇದ್ದ ಮೆಸರ್ಮೆಂಟ್ಸ್ ಎಲ್ಲ ಇಟ್ ವಾಸ್ ನಾಟ್ ಇನ್ ಸೊ ಐ ಕ್ವಾಟಿವ್ ಸಮ್ ಹೌ ಆ್ಯಂಡ್ ಡಿಸೈನರ್ಸ್ ವರ್ಕ್ ಆಗೋದೆ ಆರ್ಡ್ ಆಫ್ ಎಫರ್ಟ್ ಮೈಕ್ ಮಿ ಫೀಲ್ ಮೈಸ್ ಆ್ಯಂಡ್ ಗುಡ್ ಆ್ಯಂಡ್ ಈ ಸರ್ತಿ ಏನಾರ ಹಾಕಿದ್ದಾರೆ ಕ್ವೈರ್ ಎಕ್ಸೈಟೆಡ್ ಅವ್ರು ಹಾಕಿರೋ ಮೆಜರ್ಮೆಂಟ್ಸು ಅದೆಲ್ಲ ಹೇಳ್ತಾರೆ ಆ್ಯಂಡ್ ಹ್ಯಾಪ್ಲಿ ಸ್ಪೀಕಿಂಗ್ ವಿ ಮೆನ್ ಹ್ಯಾವ್ ವೆರಿ ಮಿನಿಮಲ್ ಆಪ್ಷನ್ಸ್ ನಿಮ್ಮ ಥರ ಅಲ್ಲ ನಮ್ಮ ಹತ್ರ ಏನೂ ಇಲ್ಲ ಜಿಟ್ ಪದೇ ಜಾಗದಲ್ಲಿ ಬಟರ್ ಪದೇ ಜಾಗದಲ್ಲಿ ಎಲ್ಲ ಅಲ್ಲಲ್ಲಿ ಇರುತ್ತೋ ಏನು ಬದಲಾಗಿಲ್ಲ ಒಂದು ಸೊ ಅಂಥದ್ರಲ್ಲೂ ಒಂದು ಕಾಸ್ಟ್ಯೂಮ್ ಅಲ್ಲಿ ಚೂರ್ ಆಕರ್ಷಣೆ ಬರ್ತಾ ಇದೆ ಅಂದ್ರೆ ಜಸ್ಟ್ ಥ್ಯಾಂಕ್ ಯು ಟು ಆಲ್ ಮೈ ಡಿಸೈನರ್ಸ್ ನಮಸ್ತೆ ಸರ್ ನನ್ನ ಹೆಸರು ಮೋನಿಕಾ ಅಂತ ಫ್ರಮ್ ನ್ಯೂಸ್ ಏಟೀನ್ ಕನ್ನಡ ಸರ್ ಒಂದು ಫ್ಯಾಷನ್ ಏನು ಅಂತಂದ್ರೆ ಹತ್ತು ಸೀಸನ್ಸ್ ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ರಿ ಅದಕ್ಕೆ ಅಭಿನಂದನೆಗಳು ಸೊ ಸೆಕೆಂಡ್ ಪಾಯಿಂಟ್ ಏನಂತ ಅಂದ್ರೆ ಮೇ ಬಿ ಚಂದನ್ ಶೆಟ್ಟಿ ಅವ್ರ ಸೀಸನ್ ಅಲ್ಲಿ ನೀವು ಮನೆ ಒಳಗೆ ಹೋಗಿ ಅತಿಥಿಯಾಗಿ ಹೋಗಿ ಗೆಸ್ಟ್ ಆಗಿ ಹೋಗಿದ್ದು ಅದಾದ್ಮೇಲೆ ಪ್ರಾಬಬ್ಲಿ ಅದು ಆ ರೀತಿಯ ವೀಕ್ ಬಂದಿಲ್ವೋ ಗೊತ್ತಿಲ್ಲ ಸೊ ಅದಾದ್ಮೇಲೆ ಹೋಗಿ ಅವ್ರಿಗೊಂದು ಸರ್ಪ್ರೈಸ್ ಕೊಡೋದಾಗಿಲ್ಲ ಬಟ್ ಆಚೆ ನೀವು ಅಡಿಗೆ ಎಲ್ಲ ಮಾಡಿ ಕಳಿಸಿದಿರಿ ಮೆಸೇಜಸ್ ಎಲ್ಲ ಕೊಟ್ಟಿದ್ದೀರಿ ಬಟ್ ಫ್ರಮ್ ಲಾಸ್ಟ್ ಪಾಸ್ಟ್ ಫೋರ್ ಸೀಸನ್ಸ್ ಸೀಸನ್ಸ್ ಇಂದ ನೀವು ಒಳಗೆ ಹೋಗಿಲ್ಲ ಸೊ ಅದು ವೈಯಕ್ತಿಕ ಕಾರಣ ಅಥವಾ ಯಾವ ರೀತಿ ಅಂತಿಶನ್ ಅಂತ ಹೇಳಿಲ್ಲ ಹೋಗಬೇಕು ಅನ್ಸುತ್ತೆ ಅವಶ್ಯಕತೆ ಅಂತ ಬೇಡ ಅನ್ಸುತ್ತೆ ಕೆಲವು ಟೈಮು ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ ಸೊ ಅವ್ರಿಗೆ ಜಸ್ಟ್ ಬೇಕಾಗಿರೋದು ಯಾವ್ದೋ ಮೋಟಿವೇಶನ್ ಇನ್ಸ್ಪಿರೇಷನ್ ಸೊ ಡೂ ಸಮ್ ಕುಕಿಂಗ್ ಸೈಡ್ ಸೊ ಸಮ್ಸ್ ಫೀಲ್ ಇಟ್ಸ್ ಇಟ್ಸ್ ರಿಕ್ವೈರ್ ಒಳಗು ನೀ ಗೋಯಿಂಗ್ ಲುಕ್ಸ್ ರಿಕ್ವೈರ್ ನಾನು ಒಳಗಡೆ ಹೋಗುದು ಲುಕ್ಸ್ ಫೋರ್ಸ್ಟ್ ಅಂದ್ರೆ ಐ ಹ್ಯಾವ್ ಟು ಗೋ ಇನ್ ಹ್ ಟು ಮೀಟ್ ನೋ ಐಕ್ ಇಟ್ ಇಟ್ ನೈಸ್ ಎಲ್ಲಿವರೆಗೂ ಆ ಮಿತ್ ಹಾಗೆ ಹೇರಕ್ಕೆ ಸಾಧ್ಯ ಅಂದ್ರೆ ಎಲ್ಲಿವರೆಗೂ ಆ ಟಿವಿ ಮೂಲಕ ಸ್ಪಂದಿಸೋದಕ್ಕಾಗುತ್ತೋ ಎಲ್ಲೋ ಒಂದ್ ಕಡೆ ಐ ಕ್ ಡಿಗ್ನಿಟಿ ಆಫ್ ಸ್ಪೀಚ್ ರಿಮೇನ್ಸ್ ದ ಸೇಮ್ ನನಗೆ ಅನ್ಸುತ್ತೆ ಸೊ ಎಲ್ಲೋ ಮನೆ ತುಂಬಾ ಚೂರು ಚೂರ್ ಆಗ್ತದೆ ಯಾರಿಗೊಂದು ಚೂರ್ ಮೋಟಿವೇಶನ್ ಬೇಕಾಗುತ್ತೆ ಹಾಗೆ ಅಂದಾಗ ಎಲ್ಲೋ ಒಂದ್ ಕಡೆ ವಿಡ್ ಐ ಡಿಂಟ್ ಇಟ್ ರಿಕ್ವರ್ಡ್ ರಿಕ್ವೈರ್ಮೆಂಟ್ ಐ ಂಕ್ ಮೈ ಟೀಮ್ ಆಲ್ಸೋ ಅಗ್ರಿ ಟು ದಟ್ ಸೊ ಇನ್ಫ್ಯಾಕ್ಟ್ ಒಳಗಡೆ ಹೋಗೋದು ಈಸ್ ಈಸಿಯರ್ ದನ್ ಕುಕಿಂಗ್ ಇಲ್ಲ ಸತ್ಯ ಅದು ಅಂದ್ರೆ ನಮ್ಮ ಮನೆಗಳಲ್ಲಿ ಅಡಿಗೆ ಮನೆಯಲ್ಲಿ ನಾವು ಅಡಿಗೆ ಮಾಡೋದಕ್ಕೂ ಇವ್ರು ಕೂಡ ಅಡಿಗೆ ಅಡಿಗೆ ಮನೆ ಮಾಡೋಕ್ಕೂ ಬಹಳ ಕಷ್ಟ ಇದೆ ಇವ್ರದ್ದು ಅಡಿಗೆ ಮನೆ ಸರಿನೇ ಇಲ್ಲ ಅದು ಬೆಂಕಿನೇ ಕರೆಕ್ಟ್ ಆಗಿ ಬರೋಲ್ಲ ಏನು ಬರಲ್ಲ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಆಗುತ್ತೆ ಅಡಿಗೆ ಮಾಡೋದು ಅದ್ರ ಬಂದು ನಾನೇ ಲಾಸ್ಟ್ ಸೀಸನ್ ಹೇಳಿದೆ ಬಾಗ ತೆಗೆದು ಒಳಗೆ ಹೋಗ್ಬಿಟ್ಬಿಡ್ತೀನಿ ನಾನು ಬೆಳ ನನಗೆ ಅಂತ ಬಟ್ ಐ ಥಿಂಕ್ ಸಿ ಇ ಆನ್ ಬೋತ್ ಥಿಂಗ್ಸ್ ಐ ಗೋ ಇನ್ ಸೈಡ್ ಅವರ್ ಕುಕ್ ಇಟ್ ಇಟ್ಸ್ ಓನ್ಲಿ ಫಾರ್ ದ ಕಂಟೆಸ್ಟೆಂಟ್ಸ್ प्रतिध्वनि यूट्यूब चानल सब्रैबी वेलॉन् क्ली